ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸುಶಾಂತ್ನ ಫಾಲೋ ಮಾಡ್ತಿರೋದು ಯಾರು? ಆರಾಧನಾ ಮತ್ತು ಸುಶಾಂತ್ ಒಂದಾಗ್ಬಿಟ್ರ? ಬರ್ಡೇ ಪಾರ್ಟಿಗೆ ಸುಶಾಂತ್ ಬರ್ತಾನ ಇಲ್ವಾ? ಅಲ್ಲಿ ರೇಷ್ಮಾ ಪ್ಲಾನ್ ಏನಾಗಿದೆ? ಸಾವಿತ್ರಿ ಅವರು ಇಲ್ಲಿಯ ಹನಿಮೂನ್ಗೆ ಕಳ್ಸೋಕೆ ಒಪ್ಕೊಂಡ್ರ ಇಲ್ವಾ ಸುಶಾಂತ್ನ ಮತ್ತು ಆರಾಧನಾನ? ರೇವತಿಯವರು ಗಾಬರಿ ಆಗೋದು ಯಾಕೆ? ಅಂಥದ್ದು ಏನಾಗ್ತದೆ ಆರಾಧನಾ ಬದುಕಲ್ಲಿ? ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಜಾಗಿಂಗ್ ಹೋಗ್ತಿದ್ದೀನಿ ಅಂತ ಹೋಗ್ತಿದ್ದಾನೆ. ಈ ಕಡೆ ನೀನು ಕೂಡ ಹೋಗ್ಬೋದಲ್ವಮ್ಮ ಅಂತ ಆರಾಧನೆಗೆ ಹೇಳಿದ ತಕ್ಷಣ ಈ ಕಡೆ ಆರಾಧನನ ಕೂಡ ಯೋಚನೆ ಮಾಡ್ತಾಳೆ. ನಂತರ ಆಲ್ರೆಡಿ ಸುಶಾಂತ್ ಪಾರ್ಕಲ್ಲಿದ್ದಾನೆ, ಈ ಕಡೆ ಜಾಗಿಂಗ್ ಮಾಡ್ತಿದ್ದಾನೆ. ಅಷ್ಟರಲ್ಲಿ ಅವನನ್ನು ಯಾರು ಫಾಲೋ ಮಾಡ್ತಿದ್ದಾರೆ? ಈ ಕಡೆ ಮುಖಕ್ಕೆ ಬಟ್ಟೆ ಹಾಕೊಂಡು ಯಾವುದೋ ಒಂದು ಹುಡುಗಿ ಜಾಗಿಂಗ್ ಡ್ರೆಸ್ಸಲ್ಲಿ ಸುಶಾಂತ್ನ ಫಾಲೋ ಮಾಡ್ತಾ ಅವನಿಂದನೇ ಹೋಗ್ತಿದ್ದಾರೆ. ಸುಶಾಂತ್ ನಂತರ ನಿಂತ್ಕೊಳ್ಳೋದು, ಸುಶಾಂತ್ ಎಕ್ಸಸೈಸ್ ಮಾಡಬೇಕಿದ್ರೆ ನೋಡ್ತಾ ಇರೋದು, ಎಲ್ಲವನ್ನ ಕೂಡ ಮಾಡ್ತಿದ್ರೆ ಯಾರೋ ನನ್ನನ್ನು ಫಾಲೋ ಮಾಡ್ತಿದ್ದಾರಲ್ವ, ಯಾರಿರ್ಬಹುದು ಅದು ಅಂತ ಅಂದ್ಕೊಂಡಿದ್ದ ಸುಶಾಂತ್ ಆರಾಧನಾ ಮುಂದೆ ಬಂದು ನಿಂತ್ಕೋತಾರೆ. ಸಾರಿ, ಆ ಒಂದು ಹುಡುಗಿ ಬಂದೆ ಮುಂದೆ ಬಂದು ನಿಂತ್ಕೋತಾರೆ. ಯಾರು ನೀವು? ಯಾಕೆ ಅಷ್ಟೊತ್ತು ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಾ? ಯಾಕೆ ನಾನು ನಿಂತ್ಕೊಂಡ್ರೆ ನಿಂತ್ಕೋತೀರಾ, ನಾನು ಜಾಗಿಂಗ್ ಮಾಡ್ತಿದ್ರೆ ಜಾಗಿಂಗ್ ಮಾಡ್ತೀರಾ, ಯಾರೇ ನೀವು ಅಂತ ಹೇಳ್ತಿದ್ದಾರೆ. ಮುಖ ಕವರ್ ಆಗಿದೆ, ಹಾಗಾಗಿ ಮಾಸ್ಕ್ ಹಾಕಿರೋದ್ರಿಂದ ಗೊತ್ತಾಗ್ತಿಲ್ಲ. ನಂತರ ಇಲ್ಲಿ ಸುಶಾಂತ್ ಫೈನಲಿ ಮಾಸ್ಕನ್ನು ಓಪನ್ ಮಾಡ್ತಾನೆ. ನೋಡಿದ್ರೆ ಆರಾಧನಾ, ನೀವಾ ನೀವು ಯಾಕೆ ಇಲ್ಲಿಗೆ ಬಂದ್ರಿ ಅಂದಾಗ, ಯಾಕೆ ಅಂದರೆ ನನ್ನ ಗಂಡ ಜಾಗಿಂಗ್ ಹೋಗಿದ್ದಾರೆ, ಅದಕ್ಕೆ ನಾನು ಕೂಡ ಜಾಗಿಂಗ್ ಮಾಡೋಣ ಅಂತ ಬಂದೆ ಅಂತ ಹೇಳಿದಾಗ, ನಾನು ಇಲ್ಲಿ ಜಾಗಿಂಗ್ ಬಂದಿರೋದು ನೆಮ್ಮದಿ ಬೇಕು ಅಂತ ಅಂತ ಹೇಳಿದಾಗ ನನಗೂ ಅಷ್ಟೇ ಮನೇಲಿದ್ದು ಬೋರ್ ಆಗ್ತಿತ್ತು, ಅದಕ್ಕೆ ಬಂದೆ ಅಪ್ಪ ಅಂತ ಹೇಳ್ತಾರೆ. ಸುಮ್ಮನೆ ಇರಿಟೇಟ್ ಮಾಡಬೇಡಿ ಕಣ್ರಿ, ಸುಮ್ಮನೆ ಇಲ್ಲಿಂದ ಹೋಗ್ತಾರೆ, ಮೊದಲು ಇಲ್ಲಿಂದ ಹೊರಟೋಗಿ ನೀವು, ನನಗೆ ಹಿಂಸೆ ಮಾಡಬೇಡಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ರಾಜ್ ನೀವು? ಹೋಗಿ ಹೋಗಿ ಅಂತಿದ್ರಲ್ಲ, ನನಗೆಲ್ಲೂ ಕೂಡ ಹೋಗೋದಿಲ್ಲ ಅಂತ ಹೇಳಿ ತಡೆದ್ರೆ ಸುಮ್ಮನೆ ಹೊರಟೋಗಿ ಅಂತ ಕೋಪ ಮಾಡಿಕೊಂಡು ಹೋಗ್ತಿದ್ದಾನೆ. ಈಗ ಬಂದು ಎಲ್ಲ ಮಾಡಿ ಪೂಸಿ ಮಾಡಿದ್ರೆ ಹೇಗೆ ಅಂದಾಗ, ಏನು ರಾಜ್ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕಾ, ಮರ್ತು ಬಿಡೋದಲ್ವಾ, ಗಂಡ ಹೆಂಡತಿ ನಡುವೆ ನೂರು ಬರುತ್ತೆ ಹೋಗುತ್ತೆ, ಹಾಗಂದ ಮಾತ್ರಕ್ಕೆ ಈ ರೀತಿ ಎಲ್ಲ ನಡ್ಕೊಳ್ಳೋದಾ, ಮಾತಾಡ್ತಾ ಇರೋದಾ, ನಾನೇ ಮೇಲ್ಬಿದ್ದು ಬಂದು ನಿಮ್ಮ ಜೊತೆ ಮಾತಾಡ್ತಿದ್ದೀನಲ್ವಾ, ದಯವಿಟ್ಟು ರಾಜ್ ಸಾರಿ ಮಾತಾಡಿ ಅಂತ ಆರಾಧನಾ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ನೀನು ನೀವು ಹೇಳೋದೆಲ್ಲ ಮರೆಯೋಕ್ಕಾಗತ್ತಾ ಅಂದಾಗ, ಮರಿಬೇಕಲ್ವಾ, ಏನೇ ಆದರೂ ಕೂಡ ಗಂಡ ಹೆಂಡತಿ ಸಂಬಂಧ ತಾನೇ ಅಂತ ಆರಾಧನಾ ಹೇಳಿದಾಗ, ಏನು ಮರೆಯೋದು, ಮರೆಯೋಕೆ ನೀವು ಮಾಡಿರೋದು ಸಣ್ಣ ಕೆಲಸನ ಅಂತ ಹೇಳ್ತಿದ್ರೆ, ಈ ಕಡೆ ರೇಷ್ಮಾಗೆ ನೀವು ಆ ರೀತಿ ಮಾಡ್ಬೋದಿತ್ತ, ನೀವು ಆ ರೀತಿ ಮಾಡಿದ್ದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ ಅಂದಾಗ ಸಾರಿ ಅಂತ ಕೇಳ್ತಿದ್ರನಲ್ಲ ರಾಜು ಅಂತ ಹೇಳ್ತಾರೆ. ಅದು ನನಗಂತೂ ಕೋಪ ಹೋಗಲ್ಲ ಅಂತ ಹೇಳಿ ಹೊಟ್ಟೆ ಹೋಗ್ಬಿಡ್ತಾನೆ ಸುಶಾಂತ್. ನಂತರ ಈ ಕಡೆ ರಾಜು, ನೀವು ಏನೇ ಮಾಡಿ ಇವತ್ತಂತೂ ನೀವು ನನ್ನ ಜೊತೆ ಮಾತಾಡಲೇಬೇಕು, ನೀವು ನಾನು ಒಂದಾಗಿ ಮಾತಾಡಿ ರಾಜಿ ಮಾಡಿಕೊಂಡೆ ಇಲ್ಲಿಂದ ಹೋಗೋದು, ಇಲ್ಲ ಅಂದರೆ ಖಂಡಿತ ಅಂತೂ ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಹಿಂದೆ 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 ಹೋಗಿ ಮುಕ್ಕುಡ್ದು ಹಿಂದೆ ಹೋಗು ಅಂತ ಸಾಂಗ್ ಹೇಳ್ಕೊಂಡು ಜಬರ್ದಸ್ತಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಸುಶಾಂತ್ನ ಓಲೈಸೋಕ್ಕೆ ಮುಂದಾಗ್ತದಾಳೆ ಆರಾಧನೆ. ನಂತರ ಈ ಕಡೆ ಮುರಳಿ ಮೂರ್ತಿ ಅಂಕಲ್ ಕಾಲ್ ಮಾಡಿ ಧರ್ಮ ಅಂಕಲ್ ಜೊತೆ ಮಾತಾಡ್ತಿದ್ದಾರೆ, ಹೇಗಿದೆಯಾ ಏನು ಹೇಗಾಗ್ತಿದೆ ಎಲ್ವೂ ಅಂತ. ನಂತರ ನೀನೇನು ಮನೆ ಬಗ್ಗೆ ಯೋಚನೆ ಮಾಡಬೇಡ, ನಾನು ನೋಡ್ಕೋತಾ ಇದ್ದೀನಿ ಅಂತ ಕೂಡ ಹೇಳ್ತಾರೆ. ನಂತರ ಧರ್ಮ ನೀನಾದರೂ ಒಂದು ವಿಷಯ ಮಾತಾಡಬೇಕಿತ್ತು, ಆಗ ಅವತ್ತು ನಾವು ಸುಶಾಂತ್ ಮತ್ತು ಆರಾಧನನ ಇಬ್ಬರನ್ನ ಕೂಡ ಹನಿಮೂನ್ ಕಳಿಸ್ಬೇಕು ಅಂದ್ಕೊಂಡಿದ್ವಿ, ಬಟ್ ಮೀಟಿಂಗ್ ಬರಲಾಗಿ ನಾವು ಅದನ್ನು ಅವಾಯ್ಡ್ ಮಾಡಬೇಕಾಯ್ತು. ಈಗ ಇಬ್ರೂ ಕೂಡ ಕಳ್ಸೋಣ ಅಂದಾಗ ಅಯ್ಯೋ ಖಂಡಿತ ಕಳ್ಸಪ್ಪ ಅಂತ ಹೇಳ್ತಾರೆ. ಸರಿಯಾಗೆ ಆಗಲಿ, ಈಗಲೇ ಎಲ್ಲನೂ ಕೂಡ ರೆಡಿ ಮಾಡ್ತೀನಿ ಅಂತ ಮೂರ್ತಿ ಅಂಕಲ್ ಕೂಡ ಹೇಳ್ತಾರೆ. ನಂತರ ಮೊದಲೇ ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಜಗಳ ಮಾಡ್ಕೊಂಡಿದ್ದಾರೆ. ಇಬ್ಬರನ್ನ ಕೂಡ ಒಟ್ಟಿಗೆ ಕಳಿಸಿದ್ರೆ ಅವ್ರಿಗೂ ಕೂಡ ಅವ್ರದ್ದೇ ಆದ ಸ್ಪೇಸ್ ಟೈಮ್ ಅಂತ ಸಿಗತ್ತೆ. ಖಂಡಿತ ಎಲ್ಲವನ್ನ ಕೂಡ ಮಾತಾಡಿ ಸರಿ ಮಾಡ್ಕೋಬಹುದು. ಧರ್ಮನೂ ಕೂಡ ಹೇಗೋ ಒಪ್ಕೊಂಡ. ಮೊದಲು ಇವತ್ತೇ ಎಲ್ಲನೂ ಕೂಡ ಮಾಡಿ ನಾಳೆ ಅವ್ರನ್ನ ಹನಿಮೂನಿಗೆ ಕಳಿಸ್ಬಿಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ ಮೂರ್ತಿ ಅಂಕಲ್. ಅಷ್ಟರಲ್ಲಿ ತಿರ್ಕೋತಾರೆ. ತಿರ್ಕೊಂಡ್ರೆ ಸಾವಿತ್ರಿ ಅವರು ಸಾವಿತ್ರಿ ಅವ್ರು ನೋಡಿದ ತಕ್ಷಣ ಅದು ಅದಕ್ಕೆ ಅಂತ ಹೇಳಿದಾಗ ನಾನು ಕೇಳಿಸ್ಕೊಂಡೆ ಅಂತ ಹೇಳ್ತಾರೆ. ಅದು ಅದಕ್ಕೆ ಇಬ್ಬರು ಕೂಡ ಜಗಳ ಮಾಡ್ಕೋತಿದ್ದಾರೆ. ಒಂದು ಜಗಳ ಮುಗಿದ್ರೆ ಮತ್ತೊಂದು ಜಗಳ ಬರ್ತದೆ, ಅದಕ್ಕೋಸ್ಕರನೇ ಇಬ್ಬರು ಕೂಡ ಹೊರಗಡೆ ಹೋದರೆ ಎಲ್ಲ ಕೂಡ ಸರಿ ಆಗ್ಬೋದು ಅಂತ ಅದಕ್ಕೋಸ್ಕರ ಇಬ್ಬರನ್ನ ಕೂಡ ಹನಿಮೂನು ಕಳಿಸ್ಬೇಕು ಅಂತ ಅಂದ್ಕೊಂಡೆ ಅಂತ ಹೇಳಿದಾಗ ಅಯ್ಯೋ ಅದರಲ್ಲಿ ಏನಿದೆ ಮೂರ್ತಿ ಅವರೇ, ಖಂಡಿತ ಕಳಿಸಿ, ನಂದು ಏನು ಅಭ್ಯಂತರ ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನೀವು ಒಪ್ಕೊಂಡ್ರೆ ನಂಗೆ ನಿಜವಾಗ್ಲೂ ಶಾಕ್ ಆಗ್ತದೆ, ನೀವು ಒಪ್ಕೋತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ನನಗೆ ನನ್ನ ಮಗನ ನೆಮ್ಮದಿ ಮುಖ್ಯ ಅಂತ ಹೇಳಿದೆ ಅಲ್ವಾ ಮೂರ್ತಿ ಅವರೇ, ಖಂಡಿತವಾಗ್ಲೂ ಅಂತ ಹೇಳ್ತಾರೆ. ಖಂಡಿತ ಖುಷಿ ಆಗ್ತದೆ ಅಂತ ಹೇಳ್ತಾರೆ ಮೂರ್ತಿ ಅಂಕಲ್. ಆದರೆ ಅಲ್ಲಿ ಸುಶಾಂತ್ ಮತ್ತು ಆರಾಧನಾ ಹೋಗೋಕ್ಕೆ ಒಪ್ಕೋತಾರ? ಇಬ್ಬರು ಕೂಡ ಅಷ್ಟು ಜಗಳ ಮಾಡ್ಕೋತಿದ್ದಾರೆ, ಒಬ್ರಿಗೊಬ್ರು ಮುಖ ನೋಡ್ತಿಲ್ಲ, ಮಾತಾಡ್ತಿಲ್ಲ, ಇಬ್ಬರು ಹೋಗ್ತಾರ ಅಂತ ಹೇಳಿದಾಗ ಅಯ್ಯೋ ನೋಡಿ ಅದಕ್ಕೆ ಯಾವುದೇ ಹೆಣ್ಮಗಳಾದರೂ ನಾನು ಯಾಕೆ ಮಾತಾಡಿಸ್ಲಿ, ಅವರೇ ಮಾತಾಡಿಸ್ಲಿ ಅಂತ ಅನ್ಕೋತಿದ್ಲು. ಆದರೆ ಸುಶಾಂತ್ ಜಾಗಿಂಗ್ ಹೋದ್ಮೇಲೆ ನಾನು ಒಮ್ಮೆ ಬುದ್ಧಿ ಹೇಳಿದ ತಕ್ಷಣ ಹೇಳೋಕ್ಕೂ ಮುನ್ನನೇ ಹೇಗೆ ಹೊರಟು ತನ್ನ ಗಂಡನ ಜೊತೆ ಮಾತಾಡಿ ಬರ್ತೀನಿ ಅಂತ ಹೋಗಿದ್ದಾಳೆ ನೋಡಿ ಜಾಗಿಂಗ್ಗೆ. ನನಗೆ ನಂಬಿಕೆ ಇದೆ ಅವನ ಜೊತೆ ಮಾತಾಡಿಕೊಂಡು ಚೆನ್ನಾಗೇ ಬರ್ತಾಳೆ ಅಂತ. ಆರಾಧನಾ ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳ್ತಾರೆ ಮೂರ್ತಿ ಅಂಕಲ್. ನಂತರ ಇಲ್ಲಿ ರೇಷ್ಮಾ ಬರ್ಡೇ ಫಂಕ್ಷನ್ ನಡೀತದೆ. ಈ ಕಡೆ ಮೂರ್ತಿ ಅವ್ರಿಗೆ ಇದು ಯಾವುದೇ ವಿಷಯ ಗೊತ್ತಿಲ್ಲ. ಮಹೇಶ್ ಅವರು ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ, because ಇದು ಎಲ್ಲವೂ ಕೂಡ ಅಮಲ ಪ್ಲ್ಯಾನ್ ಆಗಿದೆ. ನಂತರ ಹೇಗಿದೆ ಡೆಕೋರೇಷನ್ ಅಂತ ಕೇಳ್ತಿದ್ರೆ ಹೇಗಿದೆ ಏನೂ ಕೂಡ ಬೇಕಾಗಿಲ್ಲ, ಈ ಒಂದು ಡೆಕೋರೇಷನ್ ಹೇಗಿದ್ರೇನು, ಇದಕ್ಕೆ ಕಳೆ ಬರೋದು ವೈಷ್ಣವ್ ಇಲ್ಲಿಗೆ ಬಂದಾಗನೆ, ಅಲ್ಲಿ ತನಕ ಇದಕ್ಕೆ ಕಳೆ ಬರೋದಿಲ್ಲ ಅಂದಾಗ ಅಯ್ಯೋ ಬಂದೇ ಬರ್ತಾರೆ ರಾಜಲಕ್ಷ್ಮಿ, ಬರ್ದೇ ಎಲ್ಲಿ ಹೋಗ್ತಾರೆ, ನೀವು ಕಾಲ್ ಮಾಡಿದ್ಮೇಲೆ ಬರ್ದೇ ಇರ್ತಾರಾ ಅಂದಾಗ ನಾನು ಕಾಲ್ ಮಾಡಿದ್ರೆ ತಾನೇ ಬರೋದು ಅಂದಾಗ ಏನು ಮಾತಾಡ್ತಿದ್ರ ಅಮಲಾ ಮೇಡಮ್ ಹೇಳಲಿಲ್ವಾ ಕಾಲ್ ಮಾಡಿ ಕರಿ ಅಂತ ಅಂದಾಗ ಇಲ್ಲ ನಾನು ಕಾಲ್ ಮಾಡಲ್ಲ, ಅವನೇ ಬರಬೇಕು ಅಂದಾಗ ಅಯ್ಯೋ ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದುಬಿಡ್ತಾರೆ, ಇನ್ನೇನು ಹೇಳಿಬಿಡಿ ಕಾಲ್ ಮಾಡಿ ಅಂತ ಮಹೇಶ್ ಹೇಳ್ತಿದ್ದಾಗೆ ಎಲ್ಲ ಫ್ರೆಂಡ್ಸ್ ಕೂಡ ಬಂದು ವಿಶ್ ಮಾಡ್ತಿದ್ದಾರೆ ರೇಷ್ಮಾಗೆ. ನಂತರ ಅಲ್ಲಿ ಸುಶಾಂತ್ ಹತ್ರ ಹೋಗಿ ಆರಾಧನಾ ತುಂಬಾ ಹಿಂಸೆ ಮಾಡ್ತಿದ್ದಾಳೆ, ಮಾತಾಡಿ ಮಾತಾಡಿ ಅಂತ. ಆದರೆ ಸುಶಾಂತ್ ಕೋಪ ಮಾತ್ರ ತಣ್ಣಗೆ ಆಗ್ತಾ ಇಲ್ಲ. ನೀವು ಮಾಡಿರೋದು ಎಲ್ಲವನ್ನ ಕೂಡ ಮರೆಯೋಕ್ಕಾಗಲ್ಲ, ನಾನು ಮಾತಾಡಲ್ಲ ಅಂದಾಗ ಏನು ಸುಶ್ ರಾಜಿದು, ಯಾರು ಕೂಡ ತಪ್ಪು ಮಾಡ್ತಾ ಇರ್ತಾರಾ, ನಾನು ಕೂಡ ತಪ್ಪು ಮಾಡಿಬಿಟ್ಟೆ, ನಾನು ಆ ರೀತಿ ಮಾಡಬಾರ್ದಿತ್ತು, ಆ ರೀತಿ ಮಾತ್ರೆ ಹಾಕಿ ಹಿಂಸೆ ಮಾಡಬಾರ್ದಿತ್ತು ರೇಷ್ಮಾಗೆ, ಆದರೆ ಏನು ಮಾಡೋದು, ನನಗೆ ನೀವು ಅವಳು ಈಗ ಯಾವುದೇ ಸಂಬಂಧ ಇಲ್ಲ ಅಂದರೂ ನೀವಿಬ್ಬರು ಪ್ರೀತಿ ಮಾಡಿದವರು, ಹಾಗಾಗಿ ನೀವು ಜೊತೇಲಿರೋದು ನೋಡಿದ್ರೆ ನನಗೆ ಜೆಲಸ್ ಫೀಲ್ ಆಗುತ್ತೆ. ಅದಕ್ಕೆ ಆ ರೀತಿ ಮಾಡದೆ ಹೊರತು ಇನ್ನೇನು ಕೂಡ ಅಲ್ಲ. ಇದು ಹೆಣ್ಗೆ ಸಾಮಾನ್ಯ ಅಲ್ವಾ, ನೀವು ಅರ್ಥ ಮಾಡ್ಕೋಬೇಕಲ್ವಾ, ನಿಮ್ಗೆ ಅರ್ಥ ಆಗಲ್ವಾ ನನ್ನ ಮನಸ್ಸಿಗೆ ಹೇಗಾಗತ್ತೆ ಅಂತ ಅಂತ ಆರಾಧನಾ ಹೇಳ್ತಿದ್ರೆ ನೀವು ಏನೇ ಆಗಲಿ ರೇಷ್ಮಾಗ ಆ ರೀತಿ ಮಾಡಿ ತಪ್ಪು, ಅದಕ್ಕಿಂತ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಅದು ನಂಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳ್ತಾರೆ. ಸಾರಿ ರಾಜ್ ಅಂತ ಹೇಳ್ತಾರೆ. ಮಧ್ಯರಾತ್ರಿ ಹೇಳಿದ್ಬಿಟ್ಟು ನೀವು ಇನ್ನೂ ಎಷ್ಟು ಜನ ಹುಡುಗಿರಿದ್ದಾರೆ, ಯಾರಿಗೆ ಎಷ್ಟು ಗಿಫ್ಟ್ ಕೊಟ್ಟಿದ್ದೀರಾ ಅಂತ ಬೇರೆ ಕೇಳ್ತೀರಾ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ರಾಜ್, ಇದು ಒಮ್ಮೆ ಕ್ಷಮಿಸ್ಬೇಡಿ, ಇನ್ನು ಮುಂದೆ ಆಗಲ್ಲ ಅಂದಾಗ ಇದು ಒಮ್ಮೆ ಕೊನೆ ಬಾರಿ ಕ್ಷಮಿಸ್ತಿದ್ದೀನಿ, ನನಗೂ ಕೂಡ ನಿಮ್ಮ ಜೊತೆ ಮಾತಾಡದೆ ಬಿಟ್ಟಿರೋಕೆ ಆಗೋದಿಲ್ಲ ಅಂತ ಹೇಳಿ ಫೈನಲಿ ಆರಾಧನನ ಕ್ಷಮಿಸ್ತಾನೆ. ಬಟ್ ಮತ್ತೆ ಇದು ರಿಪೀಟ್ ಆಗಬಾರ್ದು ಅಂದಾಗ ಖಂಡಿತ ರಿಪೀಟ್ ಆಗಲ್ಲ, ಮುಂದೆ ಆದರೆ ನಿಮಗೆ ಮಾತ್ರ ಆಗ್ತೀನಿ ಅಂತ ಆರಾಧನಾ ಅಂದಾಗ ಏನು ಮಾತಾಡ್ತಿದ್ರ ನೀವು ಅಂದಾಗ ಏನೂ ಅಲ್ಲ ರಾಜ್ ಅಂತ ಹೇಳ್ತಾರೆ. ಪ್ಲೀಸ್ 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 ಸ್ಮೈಲ್ ಮಾಡಿ, ಇನ್ನು ಯಾವತ್ತೂ ಕೂಡ ಈ ರೀತಿ ಮಾಡಲ್ಲ ಅಂತ ಫೈನಲಿ ಆರಾಧನಾ ಸುಶಾಂತ್ ಇಬ್ಬರು ಕೂಡ ಮಾತಾಡಿ ಒಂದಾಗೇ ಬಿಡ್ತಾರೆ. ಇದು ಯಾವ್ದ್ರ ಸುಳಿವು ಕೂಡ ಇಲ್ಲ. ಆಮೇಲೆ ನಂತರ ಇಬ್ಬರು ಕೂಡ ಪಾನಿಪುರಿ ತಿನ್ನೋಕೆ ಹೋಗ್ತಿದ್ದಾರೆ. Because ಇಲ್ಲಿ ಪಾನಿಪುರಿ ಬೇಕು ಅಂದಾಗ ಈಗ ತಾನೇ ವರ್ಕೌಟ್ ಮಾಡಿದ್ದೀವಿ, ಏನು ಪ್ರಯೋಜನ ಮಾಡಿ ಬಂತು ಅಂತ ಸುಶಾಂತ್ ಕೇಳ್ತಿದ್ರೆ ನಾನಿಲ್ಲಿ ಬಂದಿದ್ದು ನಿಮ್ಮನ್ನ ಮಾತಾಡಿಸ್ಬೇಕು ಅಂತ, ನನಗೆ ನಿಮ್ಮ ಥರ ಹೊಟ್ಟೆ ಇದೆಯಾ ಅಂತ ಹೇಳಿ ರೇಗಿಸ್ತಿದ್ದಾಳೆ. ನಂತರ ಇಬ್ಬರು ಕೂಡ ಪಾನಿಪುರಿ ತಿನ್ನೋಕೆ ಹೋದರೆ ಆ ಕಡೆ ರೇವತಿ ಅವ್ರಿಗೆ ಮಗಳದೇ ಚಿಂತೆ ಆಗಿದೆ. ಮಗಳು ಬದುಕು ಏನಾಗ್ಬೋದು ಏನು ಅಂತ, ತನ್ನ ಹಿತಶತ್ರು ಅಂದರೆ ನನ್ನ ಗಂಡನೇ ಅವರಿಬ್ಬರು ನಡುವೆ ಏನಾದರೂ ತಂದಿಟ್ಟು ಸುಶಾಂತ್ನ ಮತ್ತು ನನ್ನ ಮಗಳನ್ನ ದೂರ ಮಾಡಿಬಿಡ್ತಾರಾ ಅಂತ ಹೇಳಿ ಅವ್ರಿಗೆ ಆತಂಕ ಆಗ್ತದೆ. ಮೊದಲು ಈ ವಿಷಯನ ಹೇಳಬೇಕು, ನಮ್ಮ ಆರಾಧನಾಗೆ ಪರಿಹಾರದ ವಿಷಯನ ಹೇಳಬೇಕು ಅಂತ. ಸುಶಾಂತ್ ತುಂಬಾ ಒಳ್ಳೆಯವನು, ಆದರೂ ಕೂಡ ಪುರೋಹಿತರು ಇಬ್ಬರು ಕೂಡ ದೂರ ಆಗ್ತಾರೆ ಅಂತ ಅಂದರೆ ಏನು ಆಗ್ಬಿಡುತ್ತೋ ಅಂತ ರೀತಿ ಅವ್ರಿಗೆ ಆತಂಕ ಆಗ್ತದೆ. ಹಾಗಾಗಿ ಆರಾಧನಾಗೆ ಕಾಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು, ಸುಶಾಂತ್ ಮತ್ತು ಆರಾಧನಾ ಒಂದಾದರು ಮತ್ತೆ ಬೆರಗು ಬೀಳುತ್ತಾ? ಆ ರೀತಿ ಬರೋ ಹಾಗೆ ಅಮ್ಮ ಏನು ಮಾಡ್ಬೋದು? ಅಲ್ಲಿ ನಿಜವಾಗ್ಲೂ ಬರ್ಡೇ ಪಾರ್ಟಿಗೆ ಹೋಗ್ತಾನೆ ಸುಶಾಂತ್, ಏನಾಗುತ್ತೆ ತಿಳ್ಕೊಬೇಕು ಅಂದರೆ.